ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಾನಿರುವ ಸಿಟಿಯಲ್ಲಿ ನಾನೊಮ್ಮೆ ಮುಖ್ಯ ರಸ್ತೆ ಹಿಡಿದು ಹೊರಟಿದ್ದೆ. ಹೋಗ್ತಿರಬೇಕಾದ್ರೆ ಒಂದು ಸ್ಥಳದಲ್ಲಿ ಸುಮಾರು 30-40 ಜನ ನೆರೆದಿತ್ತು. ಏನಿರಬಹುದು ಅಂತ ನಾನು ನೋಡೋಕೆ ಹೋದೆ. ಅಲ್ಲೊಬ್ಬ ಜಾದೂಗಾರ ಜಾದುವಿನ ಆಟ ಮಾಡುತ್ತಿದ್ದ. ನನಗೂ ನೋಡಬೇಕು ಅನಿಸ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ನೋಡಿದೆ. ಜಾದೂಗಾರ ತನ್ನಲ್ಲಿರುವ ಸುಮಾರು ಕಲೆಗಳನ್ನು ಮಾಡಿ ಮಾಡಿ ತೋರಿಸಿದ. ನಂತರ ಎಲ್ಲರಿಗೂ ದುಡ್ಡು ಕೇಳ್ದ. ನಾನು ನನ್ನ ಹತ್ರ ಇರೋ ಸ್ವಲ್ಪ ದುಡ್ಡನ್ನು ಕೊಟ್ಟು ನನ್ನ ಕೆಲಸಕ್ಕೆ ನಾನು ಹೋದೆ. ನಾನು ನನ್ನ ಕೆಲಸ ಮುಗಿಸ್ಕೊಂಡು ಮರಳಿ ಬರ್ತಿರಬೇಕಾದ್ರೆ ಜಾದೂ ನೋಡುತ್ತಿರುವಾಗ ನನ್ನ ಜೊತೆ ಇರುವ ಇಬ್ಬರು ಮೂವರು ಆ ಜಾದೂಗಾರನ ಜೊತೆ ಏನೋ ಮಾತಾಡುತ್ತಿದ್ರು. ಅದನ್ನು ಕಂಡ ನಾನು ಅವರೇನೋ ವಿಶೇಷವಾಗಿ ಕೇಳ್ತಿರಬಹುದು ಅಂದ್ಕೊಂಡು ಮತ್ತೆ ನಾನು ಅವರ ಬಳಿ ಹೋದೆ. ಹೋದ ಕೂಡಲೇ ಆ ಜಾದೂಗಾರ ನನ್ನನ್ನೇ ಕೇಳಿದ, ಯಾರು, ಏನು ಬೇಕಿತ್ತು ನಿಮಗೆ ಅಂತ ಕೇಳ್ದ. ಏನಿಲ್ಲ, ಇವರೇನೋ ನಿಮಗೆ ಕೇಳ್ತಿರಬಹುದು, ಸ್ವಲ್ಪ ಸಮಯದ ಹಿಂದೆ ನಿಮ್ಮ ಜಾದೂ ನೋಡ್ತಿರ್ಬೇಕಾದ್ರೆ ಇವರು ನನ್ನ ಜೊತೆ ನಿಂತಿದ್ರು, ಏನೋ ಕೇಳ್ತಿರಬಹುದು ಅಂದ್ಕೊಂಡು ನಾನು ಬಂದೆ ಅಂತ ಹೇಳಿದೆ. ಅದಕ್ಕೆ ಅವನು ಹೇಳ್ದ, ಅವರು ನನ್ನ ಸಂಬಂಧಿಗಳು ಅಂತ ಹೇಳ್ದ. ಮತ್ತೆ ಈಗ ತಾನೇ ಜಾದುವಿನ ಆಟ ನೋಡ್ತಾ ನನ್ನ ಜೊತೆನೇ ನಿಂತಿದ್ರಲ್ಲ ಅಂತ ನಾನಂದೆ. ಅದಕ್ಕೆ ಅವನ ಉತ್ತರ ಏನಿತ್ತು ನೋಡಿ, ಓ ಅದಾ, ನಾನೇ ಅವರನ್ನು ನಿಲ್ಲಿಸಿದ್ದೆ ಅಂದ. ಯಾಕೆ ಅಂತ ನಾನು ಕೇಳಿದ್ದಕ್ಕೆ, ಜನರ ಬಗ್ಗೆ ನಿಮಗೆ ಗುರುತಿಲ್ಲ, ನಾನೇನಾದರೂ ಇವರನ್ನು ನೋಡೋಕೆ ನಿಲ್ಲಿಸದೆ ಆಟ ಶುರು ಮಾಡಿದ್ರೆ ಹೋಗೋ ಬರೋ ಜನ ಎಲ್ಲ ಹಾಗೇ ಹೋಗ್ತಿತ್ತು. ಇವರು ನಿಂತಿದ್ದು ನೋಡಿಯೇ ಯಾರಾದರೂ ನಿಲ್ತಾರೆ ಅಂತಾನೆ ನಾನು ಇವರನ್ನು ನಿಲ್ಲಿಸಿದ್ದೆ. ಯಾಕೆ ಅಂದರೆ ಜನ ಇನ್ನೊಬ್ಬರು ಏನು ಮಾಡ್ತಾರೋ ಅದನ್ನು ನೋಡಿ ಮಾಡ್ತಾರೆ. ಇವರನ್ನು ನಿಲ್ಲಿಸಿದ್ದೇ ಆದರೆ ಇವರನ್ನು ನೋಡಿ ಒಬ್ಬರು ಒಬ್ಬರು ನಿಲ್ತಾ ಹೋಗ್ತಾರೆ. ಈ ರೀತಿ ಜನರನ್ನ ಸಂಗ್ರಹ ಮಾಡೋಕೆ ನಾನು ಅವರನ್ನು ನಿಲ್ಲಿಸಿದ್ದೆ ಅಂತ ಹೇಳ್ದ. ಇಲ್ಲಿ ನಾವು ತಿಳ್ಕೊಳ್ಳೋದೇನಿದೆ ಅಂದರೆ, ನಾವು ಮಾಡುವ ಕೆಲಸಕ್ಕಾಗಿ ನಾವು ಮೊದಲು ನಮ್ಮವರ ಸಹಕಾರ ಪಡೆಯಬೇಕೆಂಬುದೇ ಇಲ್ಲಿ ನಾವು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಸಹಕಾರ ಕೇಳಿ ಸಿಗುತ್ತೋ ಬಿಡುತ್ತೋ ಅದು ನಂತರದ ಮಾತು. ಕೆಲವೊಬ್ಬರಿಗೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗಲ್ಲ. ಸಿಗದಿದ್ರೆ ಏನಾಗುತ್ತೆ ಅನ್ನೋದನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು.